तो आज आमने वेदिके जातानी आणो बद्दल विनंती करू छू। हागरेना माई तालाला ಬಲಭಾಗದಲ್ಲಿರ್ತಕ್ಕಂಥ ನಾಯಕ್ ಬಿ ಆಮಡ हम से स्वागत कराचा, सुस्वागत कराचा। ये जात्रा कमिटी अध्यक्ष गोविंद गणपती राठोड, ये जात्रा कमिटी उपाध्यक्ष रतन सिंग राम सिंग नायक। हेलो, क्या बात है। हमारा लच्छू काका छोरा धन्यवाद के बता हमारे भाई। आज प्रथम भाई। लच्छू काका छोरा कहते। प्रथम प्रार्थना। आजोय, आजोय, दुर्गा माता आजोय, गोर तारी वाट हम जो माये, याडी तारी वाट तारी जो माये। आजो रे, आजो रे, सेवा भाया आजो रे, गोर तारी वाट हम जो माये, मोतीवाळो वाट तारी जो मारे, तोडावाळो वाट तारी जो माये। बोलो सेवालाल महाराज की, बोलो दुर्गा देवी महाराज की।
राजू नाईक, Banjara Media, हमार अप्पू सोमसिंग वो नाईक से घणतानी भारी भी यूट्यूब चालरी छ, तो Banjara Media, हमार अप्पू सोमसिंग नाईक और साथों साथ राजू नाईक वडीती हमने ये नगर वडीती स्वागत, सुस्वागत कराचा। हार्दिक स्वागत। सन्मान कार्यक्रम। अरकेरी मानसिंग राठोड ಅವರಿಗೆ
सन्मान करा, हा?
ಮಾಲಾರ್ಪಣೆ ಸನ್ಮಾನ ಶ್ರೀ ಶ್ರೀ ಪರಮ ಇವರಿಗೆ ಪ್ರೇಮ್ ಸಿಂಗ್ ಚವಾಣ್, ಪ್ರೇಮ್ ಸಿಂಗ್ ಜಾಧವ್ ಇವರಿಂದ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅರ್ಪಣೆ ಮತ್ತು ಸನ್ಮಾನ. ಅಶೋಕ್ ಜಾಧವ್, ನಮ್ಮ ಶ್ರೀ ಸೇವಾಲಾಲ್ ಅವರ ಕಾಂತಗೌಡ, ಪುಟ್ಟಗೌಡ ಪಾಟೀಲ್, ಸಮಾಜ ನಮ್ಮ US Gopu Jadhav ಇವರಿಂದ ಮಾಲಾ, ಸಂಜು ಜಾಧವ್ ಇವರಿಗೆ ಮಾಲಾರ್ಪಣೆ ಮತ್ತು ನಮ್ಮ ನಾತು ಶಂಕರ್ ಅವರಿಂದ ನಮ್ಮ ಹುಸೇನ್ ಶಿಕ್ಷಣ ಪ್ರೇಮಿ ನಮ್ಮ ರಾಮ್ ಸಿಂಗ್ ಅವರು ಹೇಳಬೇಕು.
करता वो घर में आयुष आरोग्य ಚೆನ್ನಾಗಿ रेणु करतानी हम वो बापून हम विनंती कराचा। नाईक ಅವರಿಗೆ ಪ್ರಕಾಶ್ ತಕ್ಕಂತಹ ಉಮೇಶ್ ರತನ್ಸಿ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ ಕಾರ್ಯಕ್ರಮ ನಮ್ಮ ಎಲ್ಲ ಈ ಪಂಚಾಯತಿ.
ಅತ್ಯಂತ ತಮ್ಮೆಲ್ಲರಿಗೂ ಮನಸ್ಸು ಮುಟ್ಟುವ ಹಾಗೆ ನಮ್ಮ ಬಂಜಾರ ಸಂಸ್ಕೃತಿ ಸಂಪ್ರದಾಯ ಯಾವ ರೀತಿ ಇರಬೇಕು, ನಾವು ಹೆಂಗಿರಬೇಕು ಅನ್ನೋದನ್ನು ನಮ್ಮದೇ ಆದಂಥ ಭಾಷೆಯಲ್ಲಿ ತಮಗೆ ತಿಳಿಸಿ ಹೇಳುತ್ತಾ, ಮತ್ತು ಯಾವುದೇ ಈ ನಾವು ತಾಂಡದಲ್ಲಿ ನಾವೆಲ್ಲರೂ ಒಂದೇ ರೀತಿಯಿಂದ ಇರಬೇಕು.
ಭಗವಾನ್ ಕಿ. ಶ್ರೀ ಈ ಜಾತ್ರಾ ಕಮಿಟಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇವರ ವತಿಯಿಂದ ಮಾಲಾರ್ಪಣೆ ಮತ್ತು ನಡೀತಾ ಇದೆ.
ನಂತರ ತಾಯಂದಿರು ಇವತ್ತು ಮೆರವಣಿಗೆ ಮುಖಾಂತರ ಇವತ್ತು ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸೋದರರೇ, ಗ್ರಾಮ ಪಂಚಾಯತಿಯ ಸದಸ್ಯರೇ, ತಾಯಂದಿರೇ, ಗಾಂವ್ ಕಾರ್ಬಾರಿ ನಾಯಕ್, ಬಹಳ ಸಂತೋಷದ ಇವತ್ತಿನ ದಿವಸ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸಣ್ಣ 300-350 ಮತದಾನ ಇರ್ತಕ್ಕಂಥ ತಾಂಡೆಯಲ್ಲಿ ಇವತ್ತು 45 ಲಕ್ಷ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನ ಕಟ್ತಕ್ಕಂಥ ತಮ್ಮೆಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹುಶಃ ಇದೊಂದು ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬಂಜಾರ ಸಮಾಜದ ಕೊಡುಗೆ ಇವತ್ತು ಭಾಳ ಜನರಿಗಿದೆ. ಇವತ್ತು ಆ ಬಂಜಾರ ಸಮಾಜ ಅಂತಂದ್ರೆ ಇಡೀ ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು 45, 46 ತಾಂಡೆಗಳಿದ್ರೆ ಇವತ್ತು ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ಯುವಕರು, ತಾಯಂದಿರು ಬಹಳ ರಾಜ್ಯದಲ್ಲಿ, ದೇಶದಲ್ಲಿ ನಾನು 92ನೇ ಇಸ್ವಿಯಿಂದ ನಾನು ನೋಡ್ಕೋತ ಬಂದಿದ್ದೇನೆ ಇವತ್ತು. ಆದರೆ ಇವತ್ತು ಅವಾಗಿನ ಕಾಲದಲ್ಲಿ ಬಹಳ ಹಿರಿಯರು ದುಡಿಲಿಕ್ಕೆ ಹೋಗ್ತಿದ್ರು, ನಟ್ ಕಡಿಲಿಕ್ಕೆ, ಹೊಲದಾಗೆ ಮೊಸರು ಮಾರಲಿಕ್ಕೆ, ಹಾಲು ಮಾರಲಿಕ್ಕೆ ಹೋಗ್ತಿದ್ರು. ಆದರೆ ಇವತ್ತು ತಾಯಿ ದುರ್ಗಾ ತಾಯಿ ಆಶೀರ್ವಾದ, ಸೇವಾಲಾಲರ ಆಶೀರ್ವಾದದಿಂದ ಇವತ್ತು ಇಡೀ ಯುವಕರ ಪಡೆ ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಒಳ್ಳೆ ನೌಕರಿಯನ್ನು ಮಾಡಿ ಇವತ್ತು ಜೀವನ ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆದ ಸಂಗತಿ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದರೆ ಇವತ್ತು ನನಗೆ ಬಹಳ ಖುಷಿದಿಂದ, ಸಂತೋಷದಿಂದ ತಾವೆಲ್ಲರೂ ಕೂಡಿ ಮನೆ ಮನೆ ಎಲ್ಲರೂ ಪಟ್ಟಿ ಹಾಕಿ ಇವತ್ತೊಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಆ ದೇವಸ್ಥಾನ ನಿರ್ಮಾಣ ಮಾಡಬೇಕಾದ್ರೆ ಇವತ್ತು ನನಗೆ ಬಹಳ ಇಷ್ಟೊಂದು ಖುಷಿ ಏನಪ್ಪ ಅಂತಂದ್ರೆ, ನನಗೆ ಯಾವಾಗಲೂ ಬಂದಾಗ ಒಮ್ಮೆ ಹೇಳ್ತಿದ್ರು, ನಾವು ಅದನ್ನು ಮಾಡಿದೆವು, ನಾವು ಮೂರ್ತಿ ಆರ್ಡರ್ ಕೊಟ್ಟೆವು, ನಾವು ಗುಡಿ ಕಟ್ಟಿದೆವು. ಆದರೆ ನಮ್ಮ ಸೇವೆ ಏನೂ ಇರಲಿಲ್ಲ ಇಲ್ಲಿ, ನಾವೇನು ಸೇವೆ ಮಾಡಿಲ್ಲ. ಯಾಕಂದ್ರೆ ನಮಗೇನಾಗ್ಬಿಟ್ಟದಂದ್ರೆ ನಾವು ಯಾರ್ಯಾರಿಗೆ ನಂಬಿದ್ದೆವು ನಮಗೆಲ್ಲರೂ ಕೈ ಕೊಟ್ಟು ಹೋದವರೇ ಅದಾರ. ಆ ದಿಶೆಯಿಂದ ನನಗೆ ಅಧಿಕಾರ ಇತ್ತಪ್ಪ ಅಂದ್ರೆ ನಾನು ಒಂದು 8-10 ಲಕ್ಷ ರೂಪಾಯಿ ಏನಾದರೂ ಮಾಡಿ ದೇಣಿಗೆ ಕೊಡ್ಬೋದಾಗಿತ್ತು. ಆದರೆ ಇವತ್ತು ಆ ತಾಯಿ ಒಂದು ಶಕ್ತಿ ಕೊಟ್ಟಾಳ, ಏನಪ್ಪಾ ಅಂದ್ರೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ನನಗೊಂದು ಆಶೀರ್ವಾದ ಮಾಡ್ಯಾಳ, ಅದನ್ನ ಸೇವೆ ಮಾಡ್ಲಿಕ್ಕೆ ನಾನು ಸಿದ್ಧಿದ್ದೇನೆ. ಆದರೆ ಇವತ್ತು ಈ ದುರ್ಗಾ ತಾಯಿ, ಆ ತಾಯಿಗೆ ಇವತ್ತು ಒಂದು ಸಂಸದರ ನಿಧಿಯಿಂದ 3 ಲಕ್ಷ ರೂಪಾಯಿ ಅನುದಾನನ ಹಾಕಿದ್ದೀನಿ, ಅದನ್ನ ಹಾಕಿ ಕೊಡ್ತಕ್ಕಂಥ ವ್ಯವಸ್ಥೆ ಅಂತ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತು ಒಂದು ದುರ್ಗಾ ತಾಯಿಗೆ ನಾನು ತಾಯಿ ಸೇವೆ ನಮಸ್ಕಾರ ಮಾಡ್ಬೇಕಾದ್ರೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಬಹಳ ಒಂದು ಸುಂದರವಾದ ಒಂದು ಮೂರ್ತಿಯನ್ನ ತಾವು ಪ್ರತಿಷ್ಠಾಪನೆ ಮಾಡಿದಿರಿ. ಅದಕ್ಕೆ ತಾಯಿಗೆ ಒಂದು ಮೆಜರ್ಮೆಂಟ್ ತಗೊಂಡು ಬೆಳ್ಳಿ ಕಿರೀಟ ಒಂದು ನಾ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತು ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನನ್ನ ಸ್ವಂತ ರೊಕ್ಕಲಿಂದ ಅದೊಂದು ಮೆಜರ್ಮೆಂಟ್ ತಗೊಂಡು ಬಂದು ನನಗೆ ಕೊಟ್ಟರೆ ಸಾಕು, ಅದನ್ನ ನಾನು ಒಂದು ಬೆಳ್ಳಿ ಕಿರೀಟ ನಾನು ತಾಯಿಗೆ ಅದನ್ನು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ವಾಗ್ದಾನವನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಡೀ ಬಂಜಾರ ಸಮಾಜ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೆಲ್ಲ ಯುವಕರು ಕೂಡ ಬಹಳ ಹೆಮ್ಮೆಯಿಂದ ಜೀವನ ಸಾಕ್ತಕ್ಕಂಥದ್ದು ನೋಡಿದ್ರೆ ನನಗೆ ಬಹಳ ಸಂತೋಷ ಅನಿಸ್ತು. ಭಗವಂತನಲ್ಲಿ ಇಷ್ಟೇ ನಾನು ಪ್ರಾರ್ಥನೆ ಮಾಡ್ಕೋತೀನಿ, ನಾನು ಹೆಚ್ಚಿಗೆ ಏನು ಮಾತನಾಡಕ್ ಹೋಗಂಗಿಲ್ಲ. ಆದ್ರೆ ಇವತ್ತು ಆ ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಳ್ಳೋದು, ಇದಕ್ಕೆ ಹೆಚ್ಚಿನ ಒಂದು ಶಕ್ತಿ ಸೇವಾಲಾಲ ಮತ್ತು ದುರ್ಗಾ ತಾಯಿ ತಮಗೆ ಒದಗಿಸಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು, ನಾನು ರಾಜಕೀಯವಾಗಿ ಯಾವ ವಿಷಯಗಳನ್ನು ನಾನು ಹೇಳಕ್ ಹೋಗಂಗಿಲ್ಲ. ಜೀವನದಲ್ಲಿ ಇವತ್ತಿಲ್ಲ ನಾಳೆ ಒಂದು ಪ್ರತಿಜ್ಞೆ ಮಾಡಿ ಹೋಗ್ತೀನಿ, ಇವತ್ತಿಲ್ಲ ನಾಳೆ ಇಡೀ ಬಂಜಾರ ಸಮಾಜ ಋಣ ತೀರಿಸ್ತೀನಿ ಅಂತಕ್ಕಂಥ ಒಂದು ಶಕ್ತಿ ನನಗಿದೆ. ಆ ದಿಶೆಯಲ್ಲಿ ಇವತ್ತು ನನ್ನನ್ನು ಕರೆಸಿ ಸನ್ಮಾನ ಮಾಡಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ಸೇವಾಲಾಲ್ ಮಹಾರಾಜ್ ಕಿ, ಸೇವಾಲಾಲ್ ಮಹಾರಾಜ್ ಕಿ, ತಾಯಿ ದುರ್ಗಾ ತಾಯಿ ದೇವರಿಗೆ.
ತಮ್ಮೆಲ್ಲರಿಗೂ ವಂದನೆ, ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಜೈ ಹಿಂದ್.